ಮಿಮ್ಸ್ ಆಸ್ಪತ್ರೆಯಲ್ಲಿ ಚಾಕು ಇಟ್ಕೊಂಡು ಬಂದಿದ್ದ ಯುವಕನನ್ನ ವಶಕ್ಕೆ ಪಡ್ಕೊಳ್ಳಲಾಗಿದೆ. ಚಾಕು ಇಟ್ಕೊಂಡು ಬಂದಿದ್ದಂತ ಸೋಹೆಲ್ ಮೊಕಾಶಿ, ಚಾಕು ಇಟ್ಕೊಂಡು ಆಸ್ಪತ್ರೆಯ ಒಳಗೆ ಹೋಗ್ತಾ ಇದ್ದಂತ ಸೋಹೆಲ್ ತಪಾಸಣೆ ನಡೆಸ್ತಾ ಇದ್ದಂತ ಹೋಮ್ ಗಾರ್ಡ್ ಕೈಯಲ್ಲಿ ಸಿಕ್ಕಿ ಕೊನೆಗೆ ಚಾಕುವನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ತಕ್ಷಣ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಚಾಕು ಕಸ್ಕೊಂಡು ಆಸ್ಪತ್ರೆ ಒಳಗೆ ಪೊಲೀಸರಿಂದ ವಿಚಾರಣೆ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಆತ ಗಾಂಜಾ ಸೇವನೆ ಮಾಡಿರಬಹುದು ಅನ್ನುವಂಥ ಶಂಕೆಯನ್ನ ಕೂಡ ವ್ಯಕ್ತಪಡಿಸಲಾಗಿದೆ. ಆನಂತರ ಆತನನ್ನ ಆ ಈ ತಪಾಸಣೆಗೆ ಅಂತ ಒಳಪಡಿಸಿದ್ದಾರೆ. ಆತ ಯಾಕೆ ಚಾಕು ಇಟ್ಕೊಂಡು ಆಸ್ಪತ್ರೆಗೆ ಬಂದ, ಆತನ ಹಿನ್ನೆಲೆ ಏನು, ಆತನ ಉದ್ದೇಶ ಏನು, ಇದೆಲ್ಲದ್ರ ಬಗ್ಗೆ ಮಾಹಿತಿ ಸಿಗ್ಬೇಕಾಗಿದೆ. ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಆತನನ್ನು ವಿಚಾರಣೆಗೆ ಒಳಪಡಿಸಿದ್ದಾರೆ. ನೀವು ಗಮನಿಸ್ತಾ ಇದ್ದೀರಾ ಅಲ್ಲ, ಎಷ್ಟು ದೊಡ್ಡ ಚಾಕನ್ನ ಆತ ಇಟ್ಕೊಂಡು ಬಂದಿದ್ದ ಅಂತ. ಆಸ್ಪತ್ರೆಯಲ್ಲಿ ಈತನಿಗೆ ಚಾಕು ಇಟ್ಕೊಂಡು ಬರೋಂಥದ್ದು ಏನ್ ಕೆಲಸ ಇತ್ತು, ಅದು ನಿಜವಾಗ್ಲೂ ಕೂಡ ಪ್ರಶ್ನೆ ಆಗಿರೋದು. ಜೊತೆಗೆ ಈತ ಬೆಳಗಾವಿಯವನೇನಾ ಅಥವಾ ಬೇರೆ ಎಲ್ಲಿಂದನಾದ್ರೂ ಬಂದಿದ್ನಾ, ಈತನ ಉದ್ದೇಶ ಏನು, ಎಲ್ಲವೂ ಕೂಡ ಪ್ರಶ್ನೆ ಆಗಿದೆ. ಸದ್ಯ ಪೊಲೀಸರ ವಶದಲ್ಲಿದ್ದಾನೆ, ತನಿಖೆಯನ್ನ ಮಾಡ್ತಾ ಇದ್ದಾರೆ. ತನಿಖಾ ಸಂದರ್ಭದಲ್ಲಿ ಇನ್ನೂ ಏನಾದ್ರೂ ಮಾಹಿತಿ ಸಿಕ್ಕಿದ್ಯಾ, ಅವನ ಮೊಬೈಲ್ನಲ್ಲಿ ಯಾವ್ದಾದ್ರು ವಿಷಯ ಸಿಕ್ಕಿದ್ಯಾ, ಪರಿಶೀಲನೆಯನ್ನ ಮಾಡಿದ್ದಾರಾ, ಏನು ಎತ್ತ, ಇದೆಲ್ಲದ್ರ ಬಗ್ಗೆ ಮಾಹಿತಿ ಸಿಗ್ಬೇಕಾಗತ್ತೆ. ಇನ್ನು ಈ ಗಾಂಜಾ ಸೇವನೆ ಮಾಡಿದ್ದ ಅಂತಂದ್ರೆ ಅದೆಲ್ಲಿಂದ ಸಿಕ್ತು, ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಅದೆಲ್ಲದ್ರ ಬಗ್ಗೆ ಪೊಲೀಸರು ಇದೀಗ ತನಿಖೆಯನ್ನ ಮಾಡ್ಲಾಗತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್. ಬೆಳಗಾವಿಯಿಂದ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶ್ರೀಧರ್, ನಿನ್ನೆ ಎಲ್ಲ ನಾವು ಇಷ್ಟೊತ್ತಿಗೆ ಮಾತಾಡ್ತಾ ಇದ್ವಿ, ರಾಜ್ಯೋತ್ಸವ ಅಂತಂದ್ರೆ ಬಹಳ ಸಂಭ್ರಮ ಸಡಗರದಿಂದ ಬೆಳಗಾವಿಯಲ್ಲಿ ಆಚರಣೆ ಮಾಡ್ತಾರೆ ಅಂತ. ಬಟ್ ರಾತ್ರಿ ನಡೆದಂತ ಘಟನೆಗಳು, ಚಾಕು ಇರಿತ ಆಗಿದೆ, ಕೆಲವರ ಸ್ಥಿತಿ ಗಂಭೀರವಾಗಿದೆ, ಇನ್ನೊಬ್ಬ ಚಾಕುನ್ ತೆಗೆದುಕೊಂಡು ಹಾಸ್ಪಿಟ್ಲಿಗೆ ಬಂದಿದ್ದಾನೆ. ಏನ್ ಷಡ್ಯಂತ್ರ ನಡೆದಿತ್ತಾ, ಮೊದಲೇ ಪ್ರೀ ಪ್ಲಾನ್ಡ್ ಆಗಿ ಕೆಲವು ಘಟನೆಗಳು ನಡೀತಾ ಇತ್ತಾ, ಹೇಗೆ ಅಂತ?
ನೀತಿ ಏನು ಬೆಳಗಾವಿಯಲ್ಲಿ ನಿನ್ನೆ ನಡೆದಂಥ ರಾಜ್ಯೋತ್ಸವ ಸಂದರ್ಭದಲ್ಲಿ ಸಾಕಷ್ಟು ಅಹಿತಕರ ಘಟನೆಗಳು ನಡೆದಿರ್ತಕ್ಕಂಥದ್ದು. ಪ್ರಮುಖವಾಗಿ ಏನು ಆರು ಚೂರಿ ಇರಿತ ಪ್ರಕರಣಗಳು ನಡೆದಾವೆ. ಅದರಲ್ಲಿ ಕೂಡ ಏನು ಪ್ರ ಒಂದು ಅಂಶ ಏನಂದ್ರೆ ಈ ಚೂರಿ ಇರಿತ ಒಳಗಾದಂಥ ಗಾಯಗೊಂಡಂತರನ್ನ ಬೆಳಗಾವಿ ಬಿಮ್ಸ್ ಆಸ್ಪತ್ರೆಯಲ್ಲಿ ದಾಖಲಿಸಿ ಅವರನ್ನ ಚಿಕಿತ್ಸೆಗೆ ಒಳಪಡಿಸಲಾಗ್ತಾ ಇದೆ. ಇದು ಒಂದು ಭಾಗ. ಆದರೆ ಮತ್ತೊಂದು ಕಡೆ ರಾಜ್ಯೋತ್ಸವ ಮೆರವಣಿಗೆಯಲ್ಲಿ ಆರು ಲಕ್ಷಕ್ಕೂ ಅಧಿಕ ಜನ ಸೇರಿದ್ರು. ಡಾಲ್ಬಿ ಮುಂದೆ ಸಾಕಷ್ಟು ಜನರು ಮೈಮರೆತು ಕುಣಿದು ಕುಪ್ಪಳಿಸ್ತಾ ಇದ್ರು. ಈ ಒಂದು ಸಂದರ್ಭದಲ್ಲಿ ಚಿಕ್ಕ ಪುಟ್ಟ ವಿಚಾರಕ್ಕಾಗಿ ಒಂದು ಗಲಾಟೆಗಳಾಗಿದ್ದಾವೆ. ಈ ಒಂದು ಗಲಾಟೆಗಳಲ್ಲಿ ಏನು ಒಂದಿಷ್ಟು ಕ್ರಿಮಿನಲ್ ಹಿನ್ನೆಲೆ ಉಳ್ಳಂತ ಏನು ಯುವಕರಿದ್ದಾರೆ, ಅವರು ಚಾಕುವನ್ನು ಪ್ರಯೋಗ ಮಾಡಿರ್ತಕ್ಕಂಥದ್ದು. ಇದರಲ್ಲಿ ಒಂದಿಷ್ಟು ಅಪ ಅಪ್ರಾಪ್ತರಿದ್ದಾರೆ ಅನ್ನೋಂಥ ಮಾಹಿತಿ ಇರ್ತಕ್ಕಂಥದ್ದು, ಕೆಲವೊಂದಿಷ್ಟು ಜನ ವಯಸ್ಕರಿದ್ದಾರೆ ಅನ್ನೋಂಥ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಅಂದ್ರೆ ಒಂದು ಅಂಶ ಏನಂದ್ರೆ ಚಾಕು ಮತ್ತು ಈ ಒಂದು ತಲವಾರುಗಳನ್ನು ತೆಗೆದುಕೊಂಡು ರಾಜ್ಯೋತ್ಸವದ ಮೆರವಣಿಗೆ ಬರುವಂತ ಒಂದು ಮನಸ್ಥಿತಿ ಇರ್ತಕ್ಕಂಥ ಒಂದು ಯುವಕರು ಕೂಡ ಒಂದು ರಾಜ್ಯೋತ್ಸವ ಭಾಗವಹಿಸಿರ್ತಕ್ಕಂಥದ್ದು ಒಂದು ಘಟನೆಯಿಂದ ಗೊತ್ತಾಗಿದೆ. ಅದರಲ್ಲಿ ಒಂದೇನಂದ್ರೆ ಹಲ್ಲೆಗೆ ಒಳಗಾದಂಥ ವ್ಯಕ್ತಿಯನ್ನು ನೋಡೋದಕ್ಕೆ ಸೋಹಿಲ್ ಅನ್ನೋಂಥ ಏನು ಯುವಕ ಏನಿದಾನೆ ಬಿಮ್ಸ್ ಆಸ್ಪತ್ರೆಗೆ ಬರ್ತಾನೆ. ಆತನನ್ನ ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಆತನ ಬಳಿ ಚಾಕು ಇರ್ತಕ್ಕಂಥ ವಿಚಾರ ಪೊಲೀಸರಿಗೆ ಗೊತ್ತಾಗುತ್ತೆ. ತಕ್ಷಣವೇ ಆತನನ್ನ ವಶಕ್ಕೆ ಪಡೆದು ಪೊಲೀಸರು ಆತನ ಜೈಲಿಗೆ ಕಟ್ಟುವಂತ ಕೆಲಸವನ್ನು ಮಾಡಿದ್ದಾರೆ. ಇದು ಒಂದು ಭಾಗ. ಆದ್ರೆ ಮತ್ತೊಂದು ಕಡೆ ಕೆ ಕೆ ಕೊಪ್ಪದ ಆದಿತ್ಯ ಅನ್ನೋಂಥ ಏನು ಯುವಕ ಏನಿದಾನೆ, ಆತನ ಯುವಕನಿಗೆ ಕೂಡ ಒಂದು ಚಾಕು ಎತ್ತಾಗಿರ್ತಕ್ಕಂಥದ್ದು. ಡಿ ಜೆ ಮುಂದೆ ಕುಣಿತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಕಾಲ್ ತುಳಿತಾಗುತ್ತೆ. ಕಾಲ್ ತಾಕಿದಕ್ಕೆ ಒಂದು ಆತನಿಗೆ ಏನಂದ್ರೆ ಅದೇ ಊರಿನ ಇನ್ನೊಬ್ಬ ಯುವಕ ಏನಿದಾನೆ ಚಾಕುವಿನಿಂದ ಆತನ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದು. ಅಂದ್ರೆ ಕನ್ನಡ ರಾಜ್ಯೋತ್ಸವದ ಮೆರವಣಿಗೆಯಲ್ಲಿ ಭಾಗವಹಿಸಬೇಕು, ರಾಜ್ಯೋತ್ಸವದಲ್ಲಿ ಕುಣಿದು ಕುಪ್ಪಳಿಸಬೇಕು ಅನ್ನೋಂಥ ನಿಟ್ಟಿನಲ್ಲಿ ಸಾಕಷ್ಟು ಜನ ಏನು ಯುವಕರು ಬಂದಿದ್ರು. ಬೆಳಗಾವಿ ಜಿಲ್ಲೆ ಸೇರಿದಂತೆ ನಾನಾ ಭಾಗದಿಂದ ಒಂದು ಜನರು ಭಾಗವಹಿಸಿದ್ರು. ಆದ್ರೆ ರಾತ್ರಿ ಆಗುತ್ತಿದ್ದಂತೆ, ಯಾಕಂದ್ರೆ ಬೆಳಗ್ಗೆಯಿಂದ ಸಂಜೆವರೆಗೆ ಯಾವುದೇ ರೀತಿಯ ಗಲಾಟೆಗಳಿರಲಿಲ್ಲ, ಎಲ್ಲವೂ ಕೂಡ ಶಾಂತಿಯುತವಾಗಿತ್ತು. ಯಾಕಂದ್ರೆ ಮೂರು ಲಕ್ಷ ಪೊಲೀಸ್ ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಲಾಗಿತ್ತು. ಎಲ್ಲ ಕಡೆ ಕೂಡ ಸಿ ಸಿ ಏನು ಡ್ರೋನ್ ಕ್ಯಾಮೆರಾಗಳಿಂದ ಕೂಡ ಕಣ್ಣಿಡಿಸುವಂತ ಕೆಲಸವನ್ನು ಪೊಲೀಸರು ಮಾಡಿದ್ರು. ಯಾವಾಗ ಕತ್ಲಾಯ್ತು, ಕತ್ಲಾದ ಬಳಿಕ ಈ ಒಂದು ಚೂರಿ ಇರ್ತ ಪ್ರಕರಣಗಳಾಗಿರ್ತಕ್ಕಂಥದ್ದು. ಆ ಒಂದು ಸಂದರ್ಭದಲ್ಲಿ ಹಲ್ಲೆ ಮಾಡಿದಂಥ ಆರೋಪಿಗಳ ಗುರುತು ಪತ್ತೆ ಹಚ್ಚೋದೇ ಈಗ ಪೊಲೀಸರ ದೊಡ್ಡ ಸವಾಲಾಗಿರ್ತಕ್ಕಂಥದ್ದು. ಎಲ್ಲೆಲ್ಲಿ ಘಟನೆಗಳಿದ್ದಾವೆ, ಘಟನೆಗಳಾದಂಥ ಸ್ಥಳದಲ್ಲಿ ಇರ್ತಕ್ಕಂಥ C C T V footage ಆಗಿರ್ಬೋದು, ಜೊತೆಗೆ ಅಲ್ಲಿ ಯಾರಾದರೂ ಮೊಬೈಲ್ನಲ್ಲಿ ಚಿತ್ರೀಕರಣ ಮಾಡಿದಂಥ ವಿಡಿಯೋಗಳಿದೆ, ಅದನ್ನ ಪರಿಶೀ ಅದನ್ನ ಏನು ಹುಡುಕುವಂಥ ಕೆಲಸವನ್ನು ಈಗ ಪೊಲೀಸರು ಮಾಡ್ತಾ ಇದ್ದಾರೆ. ಈ ಎಲ್ಲ ಪ್ರಕರಣ ಕೂಡ Belagavi A P M C police ಠಾಣೆ ವ್ಯಾಪ್ತಿಯಲ್ಲಿ ಆಗಿದೆ. ಜೊತೆಗೆ ಈ ಒಂದು ಚೂರಿ ಇರಿತ ಪ್ರಕರಣ ಸಂಬಂಧಪಟ್ಟಂತೆ ಆರೋಪಿಗಳು ಬಂಧಿಸೋದಕ್ಕೂ ಕೂಡ ಪೊಲೀಸರು ಒಂದು ಏನು ಈಗಾಗಲೇ ಜಾಲವನ್ನು ಕೂಡ ಬೀಸಿರ್ತಕ್ಕಂಥದ್ದು. ನೀತಿ.
ಓಕೆ, thank you Shraddha ತಮ್ಮೆಲ್ಲ ಡೀಟೇಲ್ಸ್ಗಾಗಿ.